ಹೃದಯಾಘಾತ ತಡೆಗಟ್ಟುವ ನಿಟ್ಟಿನಲ್ಲಿ ಯಾದಗಿರಿ ಆರೋಗ್ಯ ಇಲಾಖೆ ಮಹತ್ವದ ಹೆಜ್ಜೆಯೊಂದನ್ನು ಇಟ್ಟಿದೆ. ಹೃದಯಾಘಾತದ ಬಗ್ಗೆ ಆರೋಗ್ಯ ಇಲಾಖೆಯಿಂದ ಆರೋಗ್ಯ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ರೂಪಿಸಲಾಗಿದೆ. ಹೃದಯಾಘಾತದ ಬಗ್ಗೆ ಜಾಗೃತಿ ಮೂಡಿಸಲು ಆರೋಗ್ಯ ಅರಿವು ಕಾರ್ಯಕ್ರಮ ಆಯೋಜನೆಯನ್ನು ಯಾದಗಿರಿಯ DHO doctor Mahesh Biradar, THO Hanumantha Reddy ಅವರಿಂದ ಉದ್ಘಾಟನೆ ಮಾಡಲಾಯಿತು. ಯಾದಗಿರಿ ತಾಲೂಕಿನ ಹತ್ತಿಕುಣಿ ಗ್ರಾಮದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪೌಷ್ಟಿಕ ಆಹಾರ ಸೇವನೆ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ. ಯೋಗ, ಧ್ಯಾನ ಮಾಡುವುದರಿಂದ ಹೃದಯಾಘಾತ ತಡೆಗಟ್ಟಬಹುದು ಎಂಬ ನಿಟ್ಟಿನಲ್ಲಿ ಈ ಶಿಬಿರ ನಡೆಸಲಾಗುತ್ತಿದೆ. ಹತ್ತಿಕುಣಿ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಯೋಗ ಮಾಡಿದ ಆರೋಗ್ಯ ಇಲಾಖೆ ಸಿಬ್ಬಂದಿಗಳು ಹೃದಯಾಘಾತಕ್ಕೊಳಗಾದ ರೋಗಿಗೆ ಪ್ರಥಮ ಚಿಕಿತ್ಸೆ ಕೊಡುವ ಬಗ್ಗೆ ಅರಿವು ಮೂಡಿಸಿದ್ರು. ಸಿಪಿಆರ್ ಮಾಡುವ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲಾಯಿತು.
ಈ ಒಂದು ಹೃದಯ ಕಾಯಿಲೆ ಬರಲಿಕ್ಕೆ ಮುಖ್ಯ ಕಾರಣಗಳೇನು ಅಂತ ತಿಳಿಸ್ಕೊಡ್ಬೇಕು. ಈ ಒಂದು ಯಾದಗಿರಿ ಜಿಲ್ಲೆಯಲ್ಲಿ ಈ ಕುರಿತು ಒಂದು ಏನಂತಂದ್ರೆ ಎಲ್ಲ ಕಡೆ ಶಿಬಿರಗಳನ್ನು ಮಾಡುವ ಮುಖಾಂತರ ಜನರಿಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಕಾರ್ಯ ಮಾಡಬೇಕಂತ ಹೇಳಿ ಇವತ್ತಿನ ದಿವಸ ಏನಂತಂದ್ರೆ ಕೆಲಸ ಮಾಡ್ತಕ್ಕಂಥ ಒಂದು ಏನಂದ್ರೆ ಒಂದು ಮನೋಭಾವನೆಯನ್ನ ಬೆಳ್ಕೊಂಡು ಬಂದಿದೆಲ್ಲ, ಅದನ್ನು ಕೂಡ ಬರ್ತಕ್ಕಂಥದ್ದು. ಮತ್ತೆ ಅನೇಕ ಸಣ್ಣ ವಯಸ್ಸಿನಲ್ಲಿ ಏನಂತಂದ್ರೆ ಇವತ್ತೇನಂದ್ರೆ ಅನೇಕ ಜನ ಯುವಕರು ಹೃದಯಾಘಾತದಿಂದ ಸಾವನ್ನಪ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ನಾವು ಕೇಳ್ತಾ ಇದ್ದೀವಿ. ಹಿಂದೆ ಒಂದು ಕಾಲ ಇತ್ತು ಏನಂತಂದ್ರೆ, ಹಿಂದೆ ಮಕ್ಕಳು ತಮ್ಮ ವೃದ್ಧ ವಯಸ್ಕರ ತಂದೆ ತಾಯಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರು. ಒಂದು ಕಾಲದಲ್ಲಿ ಹಿಂದೆ ನಮ್ಮ ಮಕ್ಕಳು ಏನಂದ್ರೆ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿಯರಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತು ಕಾಲ ಬದಲಾಗಿ ಏನಾಗಿದೆ ಅಂದ್ರೆ ವಯಸ್ಸಾದಂತ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಕಾಲ ಬಂದಿದೆ. ಇದಕ್ಕೆ ಕಾರಣ ಏನಂತಂದ್ರೆ ಬದಲಾದಂತ ಜೀವನ ಶೈಲಿನ ಕಾರಣ ಅಂತಕ್ಕಂಥದ್ದು ತಿಳ್ಕೊಳ್ಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎಲ್ಲ ಮಕ್ಕಳು, ಯುವಕರು ಎಲ್ಲರೂ ಒಂದು ಕಡೆ ಸೇರಿ, ವಿಶೇಷವಾಗಿ ಹಿರಿಯರು ಏನಂತಂದ್ರೆ ಮಕ್ಕಳಿಗೆ ಯುವಕರಿಗೆ ಒಂದು ಕಡೆ ಸೇರಿಸಿ ಒಂದು ಜೀವನ ಶೈಲಿಯನ್ನ ಬದಲಾಯಿಸುವಂತ ಕೆಲಸ ಮಾಡಬೇಕು. ಊಟದ ಪದ್ಧತಿಯಲ್ಲಿ ಏನಂತಂದ್ರೆ ಜಾಸ್ತಿ ತರಕಾರಿ ಸೇವನೆ ಮಾಡ್ತಕ್ಕಂಥದ್ದು ಇರ್ಬೋದು, ಫ್ರೆಶ್ ಫ್ರೂಟ್ಸ್ ಮಾರ್ಕೆಟ್ಗಳಲ್ಲಿ ಸಿಗ್ತಕ್ಕಂಥ ಹಣ್ಣುಗಳು, ಹಣ್ಣು ತಿಂತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಪ್ರತಿ ದಿವಸ 250 ಗ್ರಾಮ್ ತರಕಾರಿ ಸೇವನೆ ಮಾಡಬೇಕು, 250 ಗ್ರಾಮ್ ಹಣ್ಣು ತಿನ್ನಬೇಕು, ಜೊತೆಗೆ ಮೊಳಕೆ ಕಾಳುಗಳನ್ನ ತಿಂತಕ್ಕಂಥದ್ದು, ಹಾಲು ಕುಡಿತಕ್ಕಂಥದ್ದು, ತತ್ತಿ ಸೇವನೆ ಮಾಡ್ತಕ್ಕಂಥದ್ದು, ಇಂಥ ಪದಾರ್ಥಗಳನ್ನ ನಾವು ಕಡ್ಡಾಯವಾಗಿ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೆ ಆದಲ್ಲಿ ಖಂಡಿತವಾಗಿ ನಾವು ಇಂಥ ಒಂದು ಅಸಾಂಕ್ರಾಮಿಕ ರೋಗಗಳಿಂದ ದೂರ ಇರಲಿಕ್ಕೆ ಸಾಧ್ಯವಿದೆ. ಮತ್ತೆ ಜೊತೆಗೆ ಪ್ರತಿನಿತ್ಯ ನಾವೇನಂದ್ರೆ ಸುಮಾರು 25ರಿಂದ 30 ನಿಮಿಷ ಆದರೂ ಒಂದು ಯೋಗ ಧ್ಯಾನವನ್ನು ಮಾಡ್ತಕ್ಕಂಥದ್ದನ್ನ ನಾವು ಪ್ರವೃತ್ತಿಯಲ್ಲಿ ಬೆಳೆಸ್ಕೊಳ್ಬೇಕು. ಜೊತೆಗೆ ಮಾರ್ನಿಂಗ್ ವಾಕ್ ಮಾಡ್ತಕ್ಕಂಥದ್ದು ಇರ್ಬೋದು, ಮಕ್ಕಳು ಯುವಕರು ಕ್ರೀಡೆಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಇರ್ಬೋದು. ಅಂದಾಗ ಮಾತ್ರ ನಾವೇನಂದ್ರೆ ಅತ್ಯಂತ ಆರೋಗ್ಯವಂತರಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರೆ ನಾವು ಜೀವನದಲ್ಲಿ ಏನೇ ಸಾಧಿಸಬೇಕಾದ್ರೂ ಕೂಡ ಆರೋಗ್ಯ ಬಹಳ ಮುಖ್ಯ. ಆರೋಗ್ಯ ಕೆಡ್ತಂದ್ರೆ ನಾವು ಎಷ್ಟೇ ಯಾವುದೇ ಆಸ್ತಿ ಇರ್ಬೋದು, ಎಷ್ಟೇ ಆಸ್ತಿ ಇರ್ಬೋದು, ಅಂತಸ್ತು ಇರ್ಬೋದು, ಹಣ ಇರ್ಬೋದು, ಏನೇ ಇರಲಿ, ಆದ್ರೆ ನಾವು ಏನನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಶುಗರ್ ಫ್ಯಾಕ್ಟರಿ ಇದ್ರೂ ಕೂಡ ಸಕ್ಕರೆ ಕಾಯಿಲೆ ಇತ್ತಂದ್ರೆ ಒಂದು ಚಮಚ ಶುಗರ್ ತಿನ್ಲಿಕ್ಕೆ ಆಗಲ್ಲ, ಹೌದಲ್ಲ? ಅದಕ್ಕಾಗಿ prevention is better than cure ಅಂತ ಹೇಳ್ತಾರೆ. ಅಂದ್ರೆ ರೋಗ ಬಂದ ಮೇಲೆ ಚಿಕಿತ್ಸೆ ತಗೊಳ್ಳೋದಕ್ಕಿಂತ ರೋಗ ಬರ್ಲಾರ್ದಂತೆ ನಾವು ಮುನ್ನೆಚ್ಚರಿಕೆ ಕ್ರಮ ವಹಿಸ್ತಕ್ಕಂಥದ್ದು ಬಹಳ ಬಹಳ ಮುಖ್ಯವಿದೆ. ಅದಕ್ಕಾಗಿ ರೋಗ ಬರ್ಲಾರ್ದಂತೆ ನಾವು ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕಾಗಿತ್ತಂದ್ರ ನಾವು ಯೋಗ ಮಾಡ್ಲೇಬೇಕಾಗಿದೆ ಅಂತಕ್ಕಂಥದ್ದು ನಾವೆಲ್ಲ.
Mallanagouda Kamreddy, SSV news, Yadgir.